ಮುಸ್ಲಿಂ ಮಹಿಳೆಯರ ವಿರುದ್ಧ ಕಲ್ಲಡ್ಕ ಪ್ರಭಾಕರ್ ಭಟ್ ವಿವಾದಾತ್ಮಕ ಹೇಳಿಕೆ ವಿಚಾರ ನಗರದಲ್ಲಿ ವುಮೆನ್ ಇಂಡಿಯಾ ಮೂವ್ಮೆಂಟ್ ಸಂಘಟನೆಯಿಂದ ಪ್ರತಿಭಟನೆ. ಶ್ರೀರಂಗಪಟ್ಟಣದಲ್ಲಿ ಮುಸ್ಲಿಂ ಮಹಿಳೆಯರ ವಿರುದ್ಧ ಆರ್ಎಸ್ಎಸ್ ಮುಖಂಡ ಕಲ್ಲಡ್ಕ ಪ್ರಭಾಕರ್ ಭಟ್ ಅವರ ವಿವಾದಾತ್ಮಕ ಹೇಳಿಕೆಗೆ ಎಲ್ಲೆಡೆ ತೀವ್ರ ಆಕ್ರೋಶ ವ್ಯಕ್ತವಾಗಿದ್ದು, ಈ ಹಿನ್ನೆಲೆ ಇಂದು ನಗರದ ಗಾಂಧಿವನದಲ್ಲಿ ವುಮೆನ್ ಇಂಡಿಯಾ ಮೂವ್ಮೆಂಟ್ ಹಾಗೂ ಎಸ್ಡಿಪಿಐ ಸಂಘಟನೆಯಿಂದ ಪ್ರತಿಭಟನೆ ನಡೆಸಿದರು. ಮುಸ್ಲಿಂ ಮಹಿಳೆಯರನ್ನು ಚುಡಾಯಿಸಿ, ಲೈಂಗಿಕವಾಗಿ ಅವಮಾನಿಸಿ, ಲೈಂಗಿಕ ದೌರ್ಜನ್ಯಕ್ಕೆ ಪ್ರಚೋದಿಸಿ, ಸಾರ್ವಜನಿಕವಾಗಿ ಬೆದರಿಕೆಯೊಡ್ಡಿ, ಧರ್ಮವನ್ನ ಅವಮಾನಿಸಿ, ಧರ್ಮಗಳ ಮಧ್ಯೆ ಎತ್ತಿಕಟ್ಟಿ ಗಲಭೆ ನಡೆಸಿರುವ ಕಲ್ಲಡ್ಕ ಪ್ರಭಾಕರ್ ಭಟ್ರವನ್ನು ಬಂಧಿಸಿ ಕೂಡಲೇ ಅವರ ವಿರುದ್ಧ ಕಠಿಣ ಕಾನೂನು ಕ್ರಮ ಜರುಗಿಸಬೇಕೆಂದು ಪ್ರತಿಭಟನಾಕಾರರು ಒತ್ತಾಯಿಸಿದರು.
ಇವತ್ತು ಮಾತಾಡಲಿಕ್ಕೆ ತುಂಬಾ ವಿಷಯಗಳಿದೆ, ಬಟ್ ಎಲ್ಲಿಂದ ಸ್ಟಾರ್ಟ್ ಮಾಡಿ ಎಲ್ಲಿ ಎಲ್ಲಿ ತನಕ ಮುಗಿಸ್ಬೇಕು ಅಂತ ಅದೇ ಒಂದು ಚಿಂತೆ ನಮ್ದು. ಮೊಟ್ಟನೇ ಮೊಟ್ಟ ಮೊದಲನೇದಾಗಿ ಈ ಪ್ರತಿಭಟನೆ ಹಮ್ಮಿಕೊಂಡಿರುವ ನಮ್ಮ ವುಮೆನ್ ಇಂಡಿಯಾ ಮೂವ್ಮೆಂಟ್ ಎಲ್ಲಾ ಸಿಸ್ಟರ್ಸ್ಗೆ ನಾನು ಅಭಿನಂದ ಅಭಿನಂದನೆಗಳನ್ನು ಸೇರಿಸಿ ಸಹಿಸಿ ಇಷ್ಟಪಡ್ತೀನಿ. ಯಾಕಂದ್ರೆ ಮಹಿಳೆಯರಂದ್ರೆ ಈ ದೇಶದಲ್ಲಿ ಶೇಕಡ ಮೂವತ್ತ್ ಮೂರು ಪರ್ಸೆಂಟ್ ಅವ್ರದ್ದು ಶೇರು ಎಲ್ಲದರಲ್ಲಿ ಅಷ್ಟೇ. ಆದರೆ ತಮ್ಮ ಕೆಲಸಗಳನ್ನು, ಆದರೆ ತಮ್ಮ ಫ್ಯಾಮಿಲಿಗಳನ್ನು ಮೇಂಟೈನ್ ಮಾಡ್ತಾ ಮಾಡ್ತಾ ಅದ್ರ ಜೊತೆಯಲ್ಲಿ ಇಲ್ಲಿ ಪ್ರೊಟೆಸ್ಟ್ಗೆ ಬಂದಿದ್ದಾರಲ್ಲ, ಅವ್ರಿಗೆ ನಾನು ಈ ವೇದಿಕೆಯಿಂದ ಸಲ್ಯೂಟ್ ಅಂತ ಹೇಳಕ್ ಇಷ್ಟಪಡ್ತೀನಿ. ನೋಡಿ, ಎಷ್ಟೋ ದಿನಗಳ ಕಾಲ ನಾವು ಒಂದು ಇತಿಹಾಸವನ್ನ ಓದ್ಕೊಂಡು ಬರ್ತಾ ಇದ್ದೀವಿ. ಈ ಇತಿಹಾಸದಲ್ಲಿ ನಾವು ನೋಡಿದ್ರೆ ಈ ಶದ್ದಾದ್ದು, ಈ ಕಾರೂನ್ನು, ಈ ನಮ್ರೂದ್ದು, ಇಂಥವ್ರು ಸುಮಾರು ಜನ ಬಂದೇನು ಅಂದ್ರೆ ಸತ್ತೋಗಿ ಹೋಗಿದ್ದಾರೆ. ಅವ್ರ ಹಿಂದೆ ಯಾರು ಮಾತಾಡೋರಿಲ್ಲ, ಅವ್ರ ಅವ್ರಿಗೆ ಕೇರು ಕೂಡ ಮಾಡೋರು ಇಲ್ಲ. ಈಗ ಇತ್ತೀಚೆಗೆ ಸುಮಾರು ನಾಯಿಗಳು ಬೊಗಳ್ತಾ ಇದ್ರು. ಒಂದು ಹೊಸ ನಾಯಿ ಏನೋ ಟಿ ಆರ್ ಪಿ ಪಡೆಯಕ್ಕೆ, ಏನೋ ಅವ್ರಿಗೆ ಆರ್ ಎಸ್ ಎಸ್ ಇಂದ ಬಿಜೆಪಿ ಇಂದ ಏನೋ ಒಂದು ಸಂಸದರ ಮಾಡ್ದಂಗೆ ಒಬ್ಬ ಹೊಸ ನಾಯಿ ಏನೋ ಬೊಗಳಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಯಾರ ನಾಯಿ? ಆ ನಾಯಿ ಬಂದು, ಆ ಹುಚ್ಚ ನಾಯಿ ಬಂದು ಆ ಪ್ರಭಾಕರ ಭಟ್ಟ. ಅವನಿಗೆ ನಾನು ಈ ವೇದಿಕೆಯಿಂದ ಎಚ್ಚರಿಕೆ ಕೊಡ್ತೀನಿ. ಇದು ನಮ್ಮ ಮಹಿಳೆಯರ ಬಗ್ಗೆ, ನಮ್ಮ ದೇಶದ ಮಹಿಳೆಯರ ಬಗ್ಗೆ ಏನೋ ಒಂದು ಅಪಪ್ರಚಾರ, ಕೋಮು ಪ್ರಚಾರ ಭಾಷಾಕಾರಿ ಏನಾದ್ರೂ ಮಾಡಿದ್ರೆ ಈ ಡಿಪಾರ್ಟ್ಮೆಂಟ್ ಇಂದ ನಾನು ವಿನಂತಿ ಮಾಡ್ತೀನಿ, ಆ ನಾಯಿನ ಒದ್ದು ಒಳಗೆ ಹಾಕ್ಬೇಕಂತ ನಾನು ವಿನಂತಿ ಮಾಡ್ಕೊಂತೀನಿ. ನೋಡಿ, ಇಲ್ಲಿ ಅನುಮತಿ ಇವ್ರು ಕೇಳಿದಾಗ ನಮ್ಗೆ ಇಲ್ಲಿ ಇರೋರು ಜಿಲ್ಲಾಧ್ಯಕ್ಷ ಹೇಳಿದ್ರು, ಅವನ್ ಯಾರೋ ಕೋಮು ಪ್ರಚೋದನೆಕಾರಿ ಭಾಷಣ ಮಾಡಿದ್ದಾನೆ, ನೀವೇನಕ್ ಮಾಡ್ತೀರಾ ಕೋಮು ಪ್ರಚೋದನೆ, ನೀವೇನಕ್ ಭಾಷಣ ಮಾಡ್ತೀರಾ, ನೀವೇನಕ್ ಪ್ರೋಗ್ರಾಮ್ ಮಾಡ್ತೀರಾ ಅಂತ ಕೇಳಿದ್ರಂತೆ. ಯಾರು? ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು.
ಈ ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರಿಗೆ ನಾನು ಹೇಳ್ತೀನಿ, ಆ ನಾಯಿಗೆ, ಆ ಆರ್ ಎಸ್ ಎಸ್ ಚಡ್ಡಿದಾರಿಗೆ ಎದ್ದು ಒದ್ದು ಒಳಗಾಗಕ್ಕೆ ನಿಮ್ಗೆ ತಾಕತ್ತಿಲ್ಲ. ಇಲ್ಲಿ ಇವ್ರು ಯಾರು ಪೀಸ್ಫುಲ್ ಕಾನ್ಸ್ಟಿಟ್ಯೂಷನ್ ಪ್ರಕಾರ ಪ್ರೊಟೆಸ್ಟ್ ಮಾಡಕ್ಕೆ ಅನುಮತಿ ಕೇಳಿದ್ರೆ ಇವ್ರಿಗೆ ಅನುಮತಿ ಕೊಡಕ್ಕೆ ರೆಡಿ ಇಲ್ಲ. ಇವರು ಪದೇ ಪದೇ ಕೇಳ್ತಾರೆ ಎಷ್ಟ್ ಜನ ಬರ್ತಾರೆ, ಎಷ್ಟ್ ಜನ ಹೋಗ್ತಾರಂತ. ಯಾವ ಯಾವ ದೇಶದಲ್ಲಿ ಇದೀವಿ ನಾವು? ಈ ದೇಶ ಭಾರತ, ಈ ದೇಶ ಸಂವಿಧಾನ ಪರ ದೇಶ. ಎಲ್ಲರಿಗೂ ಹೇಳ್ತೀನಿ ನಾನು, ಸಂವಿಧಾನ ಇರೋ ತನಕ ಸಂವಿಧಾನ ಪಾಲನೆ ಮಾಡ್ಬೇಕು ಎಲ್ರು, ಯಾರು ಆಗಿರ್ಲಿ. ಈ ದೇಶದಲ್ಲಿ ಈ ದೇಶ ನಡೆಯಕ್ಕೆ ನಾವು ನಮ್ಮ ಸ್ವಂತ ಟ್ಯಾಕ್ಸ್ ದುಡ್ಡನ್ನು ಕೊಡ್ತಾ ಇದೀವಿ. ಅದೇ ನಿಮ್ಗೆ ಸಂಬಳ ಎಲ್ರಿಗೂ ಬರ್ತಿರೋದು. ಅದು ನಾವು ತಮ್ಮೆಲ್ಲ ತಾವೆಲ್ಲರೂ ಮೈಂಡ್ ಅಲ್ಲಿ ಇಟ್ಕೊಳ್ಬೇಕು. ಅದ್ರ ಜೊತೆಯಲ್ಲಿ ಮೊನ್ನೆ ರೀಸೆಂಟ್ ಆಗಿ ಈ ದತ್ತಾತ್ರೇಯ ಪೀಠದಲ್ಲಿ ಏನಾಯ್ತಂದ್ರೆ ಒಂದು ಇಶ್ಯೂ ಆಯ್ತು. ಅಲ್ಲಿ ಏನೋ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತ ಏನೋ ಕೂಕ ಕೂಗಾಡ್ಕೊಂಡು ಹೋರಾಡ್ಕೊಂಡು ಇದ್ರು ಇವ್ರು ಗುಂಡಗಳು. ಯಾರು? ಈ ಬಜರಂಗದಳು, ಆರ್ ಎಸ್ ಎಸ್ ಗುಂಡಗಳು. ಅವರಿಗೆ ನಮ್ಮ ಪೊಲೀಸ್ ಅಧಿಕಾರಿಗಳು ಹೋಗಿ ಏನಪ್ಪಾ ಏನಕ್ಕೆ ಈ ತರ ಎಲ್ಲ ಮಾಡ್ತೀರಾ, ಮಾಡಬೇಡಿ ಅಂದ್ರೆ ಆ ಗೂಂಡಗಳು ಉಲ್ಟಾ ಪೊಲೀಸ್ ಅವ್ರಿಗೆ ಹೊಡೆದಿದ್ದಾರೆ. ಇದೆಲ್ಲ ನಿಮ್ಗೆ ಗೊತ್ತಿರ್ಬೇಕು. ಯಾರು ಕೊಟ್ರು ಅವ್ರಿಗೆ ಅಷ್ಟು ಅಧಿಕಾರ? ಯಾರಿಗೆ ಕೊಟ್ರು ಅವ್ರಿಗೆ ತಾಕತ್ ಅಷ್ಟೊಂದು? ಪೊಲೀಸ್ ಅವ್ರು ಇರೋದೇ ಅಧಿಕಾರಕ್ಕೆ, ಅಡ್ಮಿನಿಸ್ಟ್ರೇಷನ್ ಮ್ಯಾನೇಜ್ ಮಾಡಕ್ಕೆ. ಅಂತವ್ರೆಲ್ಲ ಹೊಡಿತಾರಂದ್ರೆ ಇವ್ರಿಗೆ ಇವ್ರ ರಿಯಾಲಿಟಿ ಏನಂತ ತಾವೆಲ್ಲರೂ ಏನ್ ಏನಂದ್ರೆ ಅಡ್ಮಿನಿಸ್ಟ್ರೇಷನ್ ಆಗಿರ್ಲಿ, ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಿರ್ಲಿ, ಎಸ್ ಪಿ ಸಾಹೇಬ್ರು ಅಷ್ಟೇ ನಾನು ಹೇಳ್ತೀನಿ, ಇಲ್ಲಿ ಈ ದೇಶದಲ್ಲಿ ಸಂವಿಧಾನ ಇದ್ರೆ ತಾವೆಲ್ಲರೂ ಇರ್ತೀವಿ, ನಾವೆಲ್ಲರೂ ಇರ್ತೀವಿ. ಇಲ್ಲ ಒಂದು ನಡುವೆ ಈ ದೇಶದಲ್ಲಿ ಸಂವಿಧಾನ ಹೋಯ್ತಾ ನಾವೆಲ್ಲರೂ ಗುಲಾಮಿರಾಗಿರ್ಬೇಕು. ಏನ್ ಮನುಸ್ಮೃತಿ ಅಂದ್ರೆ ತಾವೆಲ್ಲರೂ ಗೊತ್ತಿರೋದೇ ವಿಷಯ. ಏನ್ರಿ ಮನುಸ್ಮೃತಿ ಅಂದ್ರೆ? ಮನುಸ್ಮೃತಿ ಏನಾದ್ರು ಈ ದೇಶದಲ್ಲಿ ಲಾಗು ಆದ್ರೆ ಏನ್ ಅರ್ಥ ಗೊತ್ತಾದ್ರದ್ದು? ಈ ಕೀಳ ಮಟ್ಟದಲ್ಲಿ ಇರೋರು, ಈ ಬ್ಯಾಕ್ವರ್ಡ್ ಕಮ್ಯುನಿಟೀಸ್ ಅಲ್ಲಿ ಇರೋರು ಇವ್ರಿಗೆ ಸೇವೆ ಮಾಡ್ಬೇಕಂತೆ, ಅದೇ ಮನುಸ್ಮೃತಿ. ಇವ್ರು ಏನ್ ಸಿಚುವೇಶನ್ಗೆ ತಗೊಂಡ್ ಬಂದ್ ಕೊಡ್ಬೇಕ ನಾವು ಇವ್ರಿಗೆ? ಸೊ ಅದಕ್ಕೆ ಯಾರು ಮಾತಾಡ್ತಾರೆ, ಯಾರು ಭಯ ಬಿದ್ದೋಗಿದ್ದಾರೆ, ಯಾರಿಗೆ ದಮ್ ಇದೆಯಾ, ಯಾರಿಗೆ ಇದೆಯಾ ಅದು ಗೊತ್ತಿಲ್ಲ ನಿಮ್ಗೆ. ಆದ್ರೆ ಸೋಷಿಯಲ್ ಡೆಮೋಕ್ರೆಟಿಕ್ ಅಪ್ಪನ ಮುಂದೆನೂ ಮಾತಾಡ್ತಾ ಇರ್ತಾರೆ ನಾನು ಹೇಳಕ್ ಇಷ್ಟಪಡ್ತೀನಿ. ನೋಡಿ, ಇದು ಒಂದು ಎಚ್ಚರಿಕೆ ನಮ್ಗೆ ಎಲ್ಲರಿಗಷ್ಟೇ. ನಾವು ಜೀವನ ಮಾಡೋಕೆ ನೂರು ವರ್ಷ ಏನ್ ಬೇಕಾಗಿಲ್ಲ, ನಾವು ಬದುಕ್ಬೇಕು. ಈ ಸಂ ಯುಪಿದಲ್ಲಿ ಒಬ್ಬ ದಲಿತ ಮಹಿಳೆ ಏನೋ ಏನೋ ಅವರು ಹಕ್ಕೋಸ್ಕರ ಹೋಗಿ ಪ್ರತಿಭಟನೆ ಮಾಡಿರೋದು. ಬಿಸಿ ಬಿಸಿ ಎಣ್ಣೆ ತಗೊಂಡು ಅವಳ ಮೇಲೆ ಹಾಕಿದ್ದಾರೆ. ಯಾರ ರಾಜ್ಯ ಇದು? ಏನ್ ರಾಮರಾಜ್ಯ ಡಿಕ್ಟೇಟರ್ಶಿಪ್? ಯಾರಪ್ಪಂದು? ಯಾರ ಹಿಟ್ಲರ್ ರಾಜ್ಯನ ಇದು? ಅದೇ ತರ ಎಲ್ರಿಗೂ ನಮ್ಮ ಏನು ವರ್ಲ್ಡ್ ಲೀಡರ್ ಅಂತ ಕೇಳ್ಕೊಳ್ಳೋರು ಮೋದಿ, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್. ಎಲ್ಲಪ್ಪ ಇದೆಯಾ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್? ಮೋದಿ ಅವರೇ, ಎಲ್ಲಿದೆ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್? ವೋಟ್ ಬೇಕಿದ್ರೆ ದಲಿತರು ಹಿಂದೂಸು, ವೋಟ್ ಬೇಕಿದ್ರೆ ಮುಸಲ್ಮಾನು ಹಿಂದೂ, ಮುಸಲ್ಮಾನು ಎಲ್ಲ ಒಳ್ಳೆಯವರು. ವೋಟ್ ಕಾಲ ಮುಗೀತಾ ಅವಾಗ ದಲಿತರಿಗೆ ಇದೇ ತರ ಬಿಹೇವ್ ಮಾಡೋದಾ? ಮಹಿಳೆಯರಿಗೆ ಎಂತ ಅಪಪ್ರಚಾರ ಅದು? ಒಬ್ಬ ಗಂಡ ಪರ್ಮನೆಂಟ್ ಗಂಡ ಇಲ್ಲ ಅಂತ ಹೇಳ್ತಾನೆ ಅವನು. ಅವ್ನ್ ಯಾರೋ ಹುಚ್ಚ ನಾಯಿ ಪ್ರಭಾಕರ್ ಭಟ್ ಅಂತೆ. ಅವನಿಗೆ ಒತ್ತು, ಅವನಿಗೆ ಯು ಎ ಪಿ ಎ ಹಾಕಿ ಒಳಗಾಗ್ಬೇಕು, ಸ್ಟೇಷನ್ಗೆ ಆಗ್ಬೇಕು ಬೇಡ ಅವನಿಗೆ? ಆಗ್ಲೇಬೇಕು ತಾನೆ. ಯಾಕೆ ಅಂದ್ರೆ ಕೋಮು ಪ್ರಚೋದನೆಕಾರಿ ಭಾಷಣೆ. ಮಂಡ್ಯದಲ್ಲಿ ಯಾರಿಗಪ್ಪ ಅವಕಾಶ, ಯಾರಪ್ಪ ಅವಕಾಶ ಕೊಟ್ಟಿದ್ದ ಅವನಿಗೆ? ಯಾರು ಕೊಟ್ಟಿದ್ದ ಅವಕಾಶ ಅವನಿಗೆ? ಆ ಜಿಲ್ಲಾ ಆಡಳಿತನೂ ಅಷ್ಟೇ, ಈ ಡಿಜೆಪಿ ಐಜಿಪಿ ಕರ್ನಾಟಕ ರಾಜ್ಯ ಅಧಿಕಾರಿಗಳು ಅವ್ರಿಗೂ ನಾನು ವಿನಂತಿ ಮಾಡ್ಕೊಂತೀನಿ ಮಾಡ್ತೀನಿ ಅವನಿಗೆ ಆ ಟೆರರಿಸ್ಟ್ಗೆ ಒದ್ದು ಒಳಗಾಕಿ ಯು ಎ ಪಿ ಹಾಕಿ ಜೈಲರ್ ತರ ಒಂದು ಬ್ರಿಟಿಷರ್ಸ್ ತರ ಹಾಕ್ಬೇಕು ಅವನಿಗೆ. ಅವರು ಯಾರು? ಪ್ರಿಯಾಂಕ್ ಖರ್ಗೆ ಮತ್ತೆ ಇವರು ಯಾರು ಸಿದ್ದರಾಮಯ್ಯ ಜಿ ಅವ್ರು ಹೇಳ್ತಾ ಇದ್ರು ಒಂದ್ಸರಿ ಮುಲ್ಲಾ ಖಾನ್ ಅಂತ ಇದ್ರು ಅವ್ರಿಗೆ. ಇವ್ರಿಗೆ ಏನಾಗಿದೆ, ಒಂದು ಒಂದೇ ಒಂದ್ ಮಾತು ಬಾಯಿ ಬಿಟ್ಟು ಆಡಕ್ಕೆ ಇವ್ರಿಗೆ ಯೋಗ್ಯತೆ ಇಲ್ಲ. ಇದೇ ಯೋಗ್ಯತೆ ಇವ್ರಿಗೆ? ಇವ್ರಿಗೆ ತಾಕತ್ತಿಲ್ಲ. ಅಷ್ಟೊಂದು ಉದ್ದ ಭಾಷಣ ಮಾಡಿ ಅಪಪ್ರಚಾರ ಮುಸ್ಲಿಂ ಮಹಿಳೆಯರ ಬಗ್ಗೆ ಮಾತಾಡಿದಾನೆ ಹುಚ್ಚ. ಆ ಹುಚ್ಚ ನಾಯಿ ವಿರುದ್ಧ ಮಾಡಕ್ಕೆ ಇಂಥ ಸಿಎಂಗೆ ದಮ್ಮುನಿಲ್ಲ, ತಾಕತ್ತಿಲ್ಲ. ಇಂಥ ಸಿಎಂ ಅವ್ರನ್ನ ಇಟ್ಕೊಂಡು ಹೆಂಗ್ರಿ ಜೀವನ ಮಾಡೋದು ನಾವು? ಯಾರ್ದು ಗೌರ್ಮೆಂಟ್? ಕಾಂಗ್ರೆಸ್ ಗೌರ್ಮೆಂಟ್ ತಾನೆ. ಎಲ್ಲಿದ್ದಾರೆ ಇವ್ರು ಎಂ ಎಲ್ ಎಸ್ಗಳು? ಎಲ್ಲಿದ್ದಾರೆ? ದಲಿತರ ಮೇಲೆ ದಿನೇಶ್ ಕನ್ಯಾಡಿ ಅಂತ ಒಬ್ಬ ನಮ್ಮ ದಲಿತ ಸಹೋದರ, ಅವ್ರು ಕೊಲೆ ಆಯ್ತು. ಅವ್ರ ಬಗ್ಗೆ ಯಾರು ಒಂದು ಮಾತೇ ಆಡಿಲ್ಲ. ಅದಕ್ಕೂ S D P I, Social Democratic Party of ಇಂಡಿಯಾನೇ ಮಾತಾಡಿದ ಅವಾಗ್ಲೂ.